Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಮತ್ತು ಇದು ಕಂಟಿನ್ಯೂ vlog ಆಗಿರುತ್ತೆ ಮತ್ತು ಸೋಮವಾರದ್ದೇನೆ. ಇನ್ನು ಅಡುಗೆ ಕೆಲಸ ಎಲ್ಲ ಮುಗೀತು. ಮುಗಿದ್ಮೇಲೆ ಇನ್ನು ಕಲ್ಯಾಣ ಸ್ವಲ್ಪ ಪರವಾಗಿಲ್ಲ, ಬೆಟರ್ ಅಂತ ಅನ್ನಿಸ್ತು. ಇನ್ನು ಟ್ಯಾಬ್ಲೆಟ್ಸ್ ಎಲ್ಲ ಹಾಕಿ ಮಲಗಿಸಿದ್ನಲ್ವ, ಇನ್ನು ಎದ್ದ ತಕ್ಷಣ ಫುಲ್ ಆ್ಯಕ್ಟಿವ್ ಆಗಿಬಿಟ್ಟ ಅವನು. ಅಷ್ಟೊಂದೇನು ಸುಸ್ತು ಮತ್ತು ಜ್ವರ ಏನೂ ಇರಲಿಲ್ಲ, ಚೆನ್ನಾಗಾಗಿದ್ದ. ಇನ್ನು ಎದ್ದಿದ ತಕ್ಷಣವೇ ಸ್ವಲ್ಪ ಹೊತ್ತು ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಒಬ್ಬನೇ ಆಟ ಆಡ್ತಾ ಇದ್ದಾನೆ. ಇಲ್ಲ ಧನು ಇದ್ದಿದ್ರೆ ಚೆನ್ನಾಗಿಬ್ಬರು ಆಟ ಆಡ್ಕೊಂಡು ಇರ್ತಿದ್ರು. ಇವಾಗ ಒಬ್ಬನೇ ಅಲ್ವಾ. ಇನ್ನು ನಮ್ಮ ಯೋಶಿತದ ಇದು ಆಟ ಆಡೋದೆಲ್ಲ ಕೂಡ ಇತ್ತು, ಅದೆಲ್ಲ ತೊಗೊಂಬಂದು ಇಲ್ಲಿ ಆಡ್ತಾ ಇದ್ದಾನೆ ರೋಡಲ್ಲಿ ಕೂತ್ಕೊಂಡ್ಬಿಟ್ಟು. ಇನ್ನು ಸ್ಟವ್ ಇತ್ತು ಒಂದು ಚಿಕ್ಕದಾದೆ ಪ್ಲಾಸ್ಟಿಕ್ಕಿಂದ ಇಟ್ಬಿಟ್ಟು ಇವಾಗ ಅಡುಗೆ ಮಾಡ್ತಿದ್ದೀನಿ ಅಮ್ಮ. ನಾನು ಚಿಕನ್ ಮಾಡ್ತಾಯಿದ್ದೀನಿ, ಕೋಳಿ ಮೊಟ್ಟೆ ಮಾಡ್ತಾಯಿದ್ದೀನಿ, ಬಾ ತಿನ್ನು ಕೂತ್ಕೋ ಅಂತ ಹೇಳ್ತಾ ಇದ್ದ. ಸದ್ಯ ಚೆನ್ನಾಗಾಗಿದ್ದಾನೆ ಬಿಡು ಅಂತ ಒಂದು ಸ್ವಲ್ಪ ಮನಸ್ಸು ಹಗುರ ಆಯಿತು ನಂದು. ಮತ್ತು ಹೇಳೋದಕ್ಕಾಗೋದಿಲ್ಲ, ಅವನೊಂದು ಸತಿ ಮಲ್ಕೊಂಬಿಟ್ರಂತೂ ಎದ್ದೊಳೋದು ತುಂಬ ಕಷ್ಟ. ಅವನು ಏನಿಲ್ಲ ಅಂದ್ರೂ ಒಂದು ವಾರ 15 ದಿನ ಟೈಮ್ ತೊಗೊಂಡ್ಬಿಡ್ತಾನೆ. ನನಗೆ ಸಖತ್ತು ಭಯ. ಅದಕ್ಕೆ ಎಷ್ಟು ಹುಷಾರಾಗಿ ನೋಡ್ಕೊಂಡ್ರೂ ಕಡಿಮೆ ಅಂತಲೇ ಹೇಳ್ಬೋದು ಇವನ ವಿಷಯದಲ್ಲಿ ಮಾತ್ರ. ಅದಕ್ಕೆ ಹೆಂಗಾಗುತ್ತೆ ಏನೋ ಹೆಂಗಾಗುತ್ತೆ ಏನಂತ ನನಗೆ ಬೆಳಗ್ಗೆಯಿಂದ ಒಂಥರ ಟೆನ್ಷನ್ ಇತ್ತು. ಹೆಂಗಪ್ಪ ಮಾಡೋದು, ಊರಿಗೆ ಹೋಗ್ಬಿಡೋಣ ಅಂತ ಹೇಳಿ. ನೋಡೋಣ ಇವತ್ತು ಒಂದಿನ ನೋಡಿಬಿಟ್ಟು ಆಮೇಲೆ ನಾಳೆ ಹೋದ್ರಾಯ್ತು ಅಂತ ಅಂದ್ಕೊಂಡ್ವಿ. ಇನ್ನು ಪೌರ್ಣಮಿ ಕೂಡ ಇದೆ ಅಲ್ವಾ, ಇನ್ನು ಅಮಾವಾಸ್ಯೆ ಪೌರ್ಣಮಿ ಎಲ್ಲ ಇದ್ದಾಗ ಸಡನ್ನಾಗಿ ಊರಿಗೆ ಹೋಗೋದು ಬರೋದು ಸರಿ ಇರೋದಿಲ್ಲ. ಅದಕ್ಕೋಸ್ಕರ ಇದು ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ ಇನ್ನು ಚೆನ್ನಾಗಾಗಿದ್ನಲ್ವಾ, ಇನ್ನು ಸುಮ್ಮನೆ ಅದೇ ಮತ್ತೆ ಬೇಡ ಅಂತ ಹೇಳಿ. ಇನ್ನು ಅಷ್ಟರಲ್ಲಿ ಅವರ ಪಪ್ಪ ಕೂಡ ಬಂದರು. ಅವ್ರ ಪಪ್ಪ ಬಂದಾಗ 4:30 4:45 ಆಗಿತ್ತು ಟೈಮು. ಇನ್ನು ಬೇಗನೆ ಅಡುಗೆ ಆಗಿತ್ತು. ಇನ್ನು ಬಿಸಿ ಅನ್ನ ಮಾಡ್ಕೊಂಡ್ಬಿಟ್ಟು ಇನ್ನು ಚಪಾತಿ ಸಾಂಬಾರು ಮತ್ತು ಸ್ವಲ್ಪ ಅನ್ನ ಹಾಕೊಂಡ್ಬಿಟ್ಟು ಇನ್ನು ಹೋಗ್ತಾ ಇದ್ದೀವಿ. ಸ್ವಲ್ಪ ಬಟ್ಟೆ ಇದ್ದು ಹೋಗ್ಬಿಟ್ಟು ಇನ್ನು ಒಗೆದು ಬಿಡೋಣ ಅಂತ ಹೇಳಿ ಬೇಗ ಹೊರಟಿದ್ದೀವಿ ನಾವು. ಏನಕ್ಕಂದರೆ ಈ ಥರ ಆದಾಗ ಇನ್ನು ಎಲ್ಲ ಕೂಡ ಬಿಟ್ಟು ಹೋಗೋದಕ್ಕೆ ಆಗೋದಿಲ್ಲ. ಇನ್ನು ಮತ್ತೆ ಬರೋದಕ್ಕೆ ಒಂದು ತಿಂಗಳು 2 ತಿಂಗಳು ಆಗುತ್ತೆ ನಾನು ಅಲ್ಲಿಂದ. ಮತ್ತು ಅಲ್ಲಿಂದ ಬಂದು ನೋಡೋಷ್ಟೊತ್ತಿಗೆ ಯಾವ ಏನಕ್ಕೂ ಕೂಡ ಬಂದಿರಲ್ಲ. ಒಂದು ಸ್ವಲ್ಪ ಇಲಿ ಕಾಟ ಕೂಡ ಜಾಸ್ತಿ ಆಗಿಬಿಟ್ಟಿದೆ. ಇನ್ನು ಯಾರೂ ವಾಸ ಇಲ್ಲ ಮನೇಲಿ ಅಂತಂದರೆ ಇಲ್ಲಿ ಜಿರಳೆಗಳು ಎಲ್ಲ ಮಸ್ತ್ ಬಂದುಬಿಡುತ್ತೆ. ಅದಕ್ಕೋಸ್ಕರ ಇನ್ನು ಎಲ್ಲೂ ಕೂಡ ಇಟ್ಟು ಹೋಗೋದಕ್ಕಾಗೋದಿಲ್ಲ. ಫಸ್ಟ್ ತೊಳ್ದಾಕ್ಬಿಡೋಣ ಅಂತ ಹೇಳಿ ನೋಡೋಣ ಹೆಂಗಾಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಬಂದುಬಿಟ್ಟು ಬೇಗ ಇವಾಗ ಬಟ್ಟೆಲ್ಲ ನೆನೆಸ್ತಾ ಇದ್ದೀನಿ. ಇನ್ನು ನಂದು ಕಲ್ಯಾಣದೊಂದೇ ಒಕ್ಕೊಂಡಿದ್ದು. ಇನ್ನು ಅವ್ರ ಅಪ್ಪಾಜಿ ಅಂತೂ ಬೇಗ ಕೊಳೆ ಹಿಡಿಯೋದಿಲ್ಲ. ಒಂದು ನೈಟ್ ಫುಲ್ಲು ನೆನೆಸಿದ್ರೆ ಮಾತ್ರ ಬಟ್ಟೆ ಕ್ಲೀನ್ ಆಗೋದು. ಇನ್ನು ಆವಾಗಲೇ ನೆನೆಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಹೋಗಿದ್ದೀವಿ ಅಂದರೆ ಜಪ್ಪಾಯಿ ಅಂದ್ರೂ ಕೊಳೆ ಬಿಟ್ಕೊಳ್ಳಲ್ಲ, ಅಷ್ಟು ಗಲೀಜಾಗಿರುತ್ತೆ ಬಟ್ಟೆ. ಅದಕ್ಕೋಸ್ಕರ ಇನ್ನು ನಮ್ಮ ಫಸ್ಟು ನಮ್ಮ ಬಟ್ಟೆ ಒಗೆದ್ಬಿಟ್ಟು ಆಮೇಲೆ ಫುಲ್ಲು ನೈಟೆಲ್ಲ ನೆನೆಸಿಟ್ಟು ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಸ್ವಲ್ಪ ಬೇಗ ಎದ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡು ಇನ್ನು ಅವರವು ಕೂಡ ಸಪ್ರೇಟಾಗಿ ನೆನೆಸೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಹಾಕಿದ್ದೀನಿ. ಇನ್ನು ನಮ್ಮ ಸ್ವಲ್ಪನೇ ಇದ್ದಿದ್ದು, ಅಷ್ಟೊಂದು ಇರಲಿಲ್ಲ. ಇನ್ನು ಕಲ್ಯಾಣ ಸ್ವಲ್ಪ ಜಾಸ್ತಿ ಇತ್ತು.
ಹಾಗೆ ಬಿಟ್ರಂತೂ ತುಂಬ ಇದಾಗ್ಬಿಡುತ್ತೆ. ಇನ್ನು ಬಕೆಟಲ್ಲಿ ಹಾಕಿ ಇಟ್ಟಿದ್ದೆ, ಭಯ ಆಗುತ್ತೆ. ಮತ್ತು ಸ್ವಲ್ಪ ಏನಾದರೂ ಇಲಿಗಳು ಸೇರ್ಕೊಳ್ಳೋದು, ಜರಿಗಳು ಜಾಸ್ತಿ ಇರುತ್ತೆ. ಈ ಥರ ಒಂದೆರಡು ಮೂರು ದಿನ ಆಯಿತು ಬಟ್ಟೆ ಬಕೆಟ್ಗೆ ಹಾಕಿ ಇಟ್ಟರೆ ಅಂತಂದರೆ ಚಿಕ್ಕ ಚಿಕ್ಕ ಜರಿಗಳೆಲ್ಲ ಬಂದು ಸೇರ್ಕೊಂಡ್ಬಿಡ್ತವೆ, ಅದಕ್ಕೆ ಭಯ. ಅದಕ್ಕೆ ನೀಟಾಗಿ ಸ್ವಲ್ಪ ಕೆಡವ್ಬಿಟ್ಟು ನೋಡಿಕೊಂಡು ಇನ್ನು ಎಲ್ಲ ಇವಾಗ ನೆನೆಸೋಣ ಅಂತ ಹೇಳ್ಬಿಟ್ಟು ಇಲ್ಲಿ ನೆನೆಸಿಡ್ತಾ ಇದ್ದೀನಿ. ಸರ್ಪು, ಸೋಪು, ಬ್ರಷ್ ಎಲ್ಲ ಇಲ್ಲೇ ಇಟ್ಟೋಗಿರ್ತೀನಿ, ಯಾವಾಗ ಬಂದರೂ ಇರುತ್ತಂತ ಹೇಳಿ. ಅವನೇನು ಮನೆಯಿಂದ ತೊಗೊಂಬರೋದಿಲ್ಲ, ಮತ್ತೆ ಮನೆಗೆ ಹೋಗಿ ವಾಪಸ್ ತೊಗೊಂಡೋಗಿ ಇಡೋದಿಲ್ಲ. ಏನೇನು ಬೇಕು ಇಂಪಾರ್ಟೆಂಟ್ ಆಗಿರೋ ವಸ್ತುಗಳೆಲ್ಲ ಕೂಡ ಇಲ್ಲೇ ಇಟ್ಬಿಟ್ಟಿದ್ದೀನಿ, ಮತ್ತೆ ಬಂದು ಪರದಾಡೋದು ಬೇಡ ಅಂತ ಹೇಳಿ ಎಲ್ಲ ಇಲ್ಲೇ ಇದ್ದಾವೆ. ಮುಂಚೆ ಓನರೆಲ್ಲ ಇದ್ದಾಗ ಚೆನ್ನಾಗಿತ್ತು, ಬಟ್ ಅವ್ರೀಗ ಇಲ್ಲ ಅಲ್ವಾ. ಇನ್ನು ನಮಗೆ ಏನು ಬೇಕಾ ತೊಗೊಂಡೋಗಿ ಇಟ್ಕೊಂಡು ಅಲ್ಲೇ ಇರುತ್ತೆ. ಇನ್ನು ನಮ್ಮ ಮನೆಯವ್ರು ಕೂಡ ಯಾವಾಗಲೂ ಅಲ್ಲೇ ಇರ್ತಾರಲ್ವ, ಅದಕ್ಕೋಸ್ಕರ. ಇನ್ನು ಬಟ್ಟೆ ಒಗೆಯೋ ನೀರೆಲ್ಲ ಕೂಡ ಈ ಕಡೆ ತೆಂಗಿನ ಮರ ಇದೆ, ತೆಂಗಿನ ಮರಕ್ಕೆ ಹೋಗುತ್ತೆ. ಸದ್ಯ ವೇಸ್ಟ್ ಏನು ಆಗೋದಿಲ್ಲ. ಆದರೂ ಕೂಡ ಎಷ್ಟೇ ನೀರು ಬರುತ್ತಂದ್ರೂ ಕೂಡ ನಾವು ಸ್ವಲ್ಪ ನೋಡ್ಕೊಂಡು ಯೂಸ್ ಮಾಡಬೇಕಲ್ವ, ಅದಕ್ಕೋಸ್ಕರ. ಇಲ್ಲಿ ಕೂಡ ಮಳೆ ಇಲ್ಲ, ಏನೇ ಇಲ್ಲ. ಅಟ್ಲೀಸ್ಟ್ ಬೋರ್ಗಿನ ನಿಂತೋಗ್ಬಿಟ್ರಂತೂ ತುಂಬ ಪ್ರಾಬ್ಲಮ್ ಆಗುತ್ತೆ. ಅಷ್ಟು ದೊಡ್ಡ ತೋಟ ಇದು, ಇಲ್ಲ ಅಂತಂದರೆ ತುಂಬ ಕಷ್ಟ. ಅದಕ್ಕೋಸ್ಕರ ಎಷ್ಟು ಬೇಕಷ್ಟು ಯೂಸ್ ಮಾಡ್ಕೋಬೇಕಷ್ಟೇ. ಇಲ್ಲಿ ನನ್ನ ಮಗ ಅಂತೂ ಯಾವಾಗಲೂ ಇಷ್ಟೇ, ಹಿಂಗೆ ಬಟ್ಟೆ ಒಗಿಲಿ, ಪಾತ್ರೆ ತೊಳಿಲ್ಲ, ಅವ್ನು ನೀರು ಕಂಡ್ರೆ ಅದು ಏನಾಗುತ್ತೋ ಗೊತ್ತಿಲ್ಲ. ಇವತ್ತು ಬೆಳಿಗ್ಗೆ ಹಾಸ್ಪಿಟಲ್ಗೆ ತೋರಿಸ್ಕೊಬಂದಿದ್ದೀವಿ, ಆಗಲೇ ಮತ್ತೆ ನೀರಲ್ಲಿ ಆಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಇನ್ನು ಎಷ್ಟು ಇದು ಮಾಡಿದ್ರು ಕೂಡ ಕೇಳ್ತಾನೆ ಇಲ್ಲ. ಇನ್ನು ಅವರಪ್ಪ ಬಂದು ಪಕ್ಕದೂರ್ಗೆ ಹೋಗಿದ್ರು, ಹೋಗಿ ಬರ್ತೀನಿ ಏನೋ ಕೆಲಸ ಇದೆ ಅಂತ ಹೇಳ್ಬಿಟ್ಟು. ಇನ್ನು ಬರೋ ಅಷ್ಟರೊಳಗೆ ಇಟ್ಕೊಂಡು ಇವನು ಸಾಕಾಗ್ಬಿಡ್ತು ನನಗೆ. ಕರ್ಕೊಂಡು ಹೋಗಂದ್ರೂ ಅವರಪ್ಪ ಕರ್ಕೊಂಡು ಹೋಗ್ಲಿಲ್ಲ, ಬೇಗ ಬರ್ತೀನಿ ಅಂತ ಹೋದ್ರು. ಇನ್ನು ಇವನು ಇಟ್ಕೊಂಡು ಬಟ್ಟೆ ಒಗೆಯೋದು ಅಂದರೆ ಭಾರಿ ಇದು ನನಗೆ. ಎಷ್ಟು ಇದು ಮಾಡಿದ್ರು ಕೂಡ ಗದ್ರಿದ್ರು ಕೂಡ ಹೋಗೋದೇ ಇಲ್ಲ, ಜಪ್ಪಾಯ ಅಂದರೂ ಕೂಡ ಜಗ್ಗಲ್ಲ. ಇನ್ನು ನೆಗಡಿ ಬೇರೆ ಆಗಿದೆ ಅಲ್ವಾ, ಮತ್ತೆ ರಿಟರ್ನ್ ಇನ್ನು ಸ್ವಲ್ಪ ಜಾಸ್ತಿ ಆಗಿಬಿಟ್ರೆ ಹೆಂಗಪ್ಪ ಮಾಡೋದು ಅಂತ ನಾನು ಹೆದ್ರುಕೊಂಡ್ರೆ, ಅವ್ನು ನೋಡಿದ್ರೆ ನೀರಲ್ಲಿ ಆಟ ಆಡ್ಕೊಂಡೇ ಇರ್ತಾನೆ. ಬಟ್ ಎಲ್ಲ ಮಕ್ಳಿಗೂ ಇಷ್ಟ ಅಲ್ವಾ ನೀರಂತಂದರೆ, ಇನ್ನು ಏನು ಮಾಡೋಕ್ಕಾಗೋದಿಲ್ಲ, ಆಟ ಆಡಲಿ ಬಿಡಂತ ಇನ್ನು ಸುಮ್ಮನೆ ಅದೇ. ಇನ್ನು ಅಷ್ಟರಲ್ಲಿ ಬಟ್ಟೆ ಎಲ್ಲ ಜಾಲಿಸ್ದೆ. ಇನ್ನು ನಮ್ಮ ಮನೆಯವರು ಕೂಡ ಸ್ವಲ್ಪ ನೆನೆಸಿಟ್ಬಿಡೋಣ, ಬೆಳಗ್ಗೆ ಎದ್ದು ಒಗೆಯೋಣ ಅಂತ ಹೇಳಿಬಿಟ್ಟು ಅವನ್ನೆಲ್ಲ ಅಲ್ಲೇ ಇಟ್ಟಿದ್ದೆ. ಈಗ ನೀರೆಲ್ಲ ಆಫ್ ಮಾಡಿ ಬಂದುಬಿಟ್ಟಿದ್ದೀನಿ. ಸದ್ಯ ನೀರು ಹತ್ರನೇ ಬರುತ್ತೆ, ತೀರಾ ಬೇರೆ ಕಡೆಯಿಂದ ತರಬೇಕು ಅದೆಲ್ಲ ಏನು ರಿಸ್ಕ್ ಇಲ್ಲ. ಇನ್ನು ಊರಲ್ಲಂತೂ ತುಂಬ ಪ್ರಾಬ್ಲಮ್, ಸಿಕ್ಕಾಪಟ್ಟೆ ಪ್ರಾಬ್ಲಮ್ಮು. ಕುಡಿಯೋ ನೀರಿಗೆ ತೊಂದರೆ, ಇನ್ನು ಬಟ್ಟೆ ಒಗೆಯೋದು, ಸ್ನಾನ ಮಾಡೋದಂದರೆ ತುಂಬ ಕಷ್ಟ ಆಗುತ್ತೆ ಅಲ್ಲಿ ಊರಲ್ಲಿ. ಅದಕ್ಕೆ ಸದ್ಯ ಇಲ್ಲಿ ತೋಟದಲ್ಲಿ ಇರೋದಕ್ಕೆ ನಮಗೆ ತುಂಬ ಹೆಲ್ಪ್ ಆಯಿತು, ಇಲ್ಲಾಂದರೆ ಭಾಳ ಪರದಾಡಬೇಕಾಗಿತ್ತು. ಇನ್ನು ನೀರು ತಂದು ತಂದು ಹಾಕ್ಬೇಕಂದ್ರೆ ತುಂಬ ಕಷ್ಟ. ಹತ್ರ ಇದ್ದರೆ ಹೆಂಗೋ ಇಟ್ಕೊಂಡು ತೊಗೊಂಬಂದು ಹಾಕ್ಬೋದು. ಸ್ವಲ್ಪ ದೂರದಿಂದ ತೊಗೊಂಬರ್ಬೇಕಂದ್ರೆ ಕೊಡ ಹೊತ್ಕೊಂಬರೋಷ್ಟೊತ್ತಿಗೆ ಸುಸ್ತಾಗುತ್ತೆ. ಅದು ಬೇರೆ ಅಭ್ಯಾಸ ಬೇರೆ ತಪ್ಪಿಟ್ಟೈತಲ್ವ. ಅವಾಗ ಮುಂಚೆ ಎಲ್ಲ ನಾವು ಚಿಕ್ಕವರಿದ್ದಾಗೆಲ್ಲ ಎರಡೆರಡು ಕೊಡ ತೊಗೊಂಬಂದ್ರೂ ನಮಗೇನು ಅನ್ನಿಸ್ತಾ ಇರಲಿಲ್ಲ. ಬಟ್ ಇವಾಗ ತುಂಬ ಗ್ಯಾಪ್ ಆಗಿಬಿಡ್ತು ಬೇರೆ ಕಡೆಯಿಂದ ನೀರು ಹೊತ್ಕೊಬರೋದು. ಯಾವಾಗಾದರೂ ಅಪರೂಪ, ತೀರಾ ಅನಿವಾರ್ಯ ಮೋಟ್ರ್ ಕೆಟ್ಟೋಗಿದೆ ಏನಂದರೆ ಮಾತ್ರ ಯಾವಾಗಾದರೂ ಒಂದು ಸತಿ ಹೋಗ್ತಾ ಇರ್ತೀವಿ ಅಷ್ಟೇ. ಇಲ್ಲಿ ಮಾತ್ರ ಡೈಲಿ ಬೇರೆ ಕಡೆಯಿಂದ ಹೋಗಿ ತಂದು ಯೂಸ್ ಮಾಡಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಮಗೆ ತೋಟ ಇದ್ದಿದ್ರೆ ಹೆಲ್ಪ್ ಆಯಿತು. ಇನ್ನು ಇದು ಬಂದುಬಿಟ್ಟು ನೆಕ್ಸ್ಟ್ ಡೇ, ಅಂದರೆ ಇದು ಮಂಗಳವಾರ ಬೆಳಿಗ್ಗೆ. ನಾನು ಸೋಮವಾರ ಬಟ್ಟೆ ಎಲ್ಲ ಒಗೆದಿದ್ದಷ್ಟೇ, ಮತ್ತು ಒಣಗಾಕಿರಲಿಲ್ಲ, ಎಲ್ಲ ಸ್ಟ್ಯಾಂಡ್ ಮೇಲೆ ಹಾಕ್ಬಿಟ್ಟು ಇನ್ನು ಬೆಳಗ್ಗೆ ಒಣಗಾಕೋಣ ಅಂತೇಳಿ ಇನ್ನು ಸುಮ್ಮನೆ ಆಗಿದ್ದೆ. ಇನ್ನು ಕರೆಂಟೇ ಇರಲಿಲ್ಲ ಫ್ರೆಂಡ್ಸ್, ಎಲ್ಲೋದ್ರೂ ಕೂಡ ಬರೀ ಇದೇ ಪ್ರಾಬ್ಲಮ್ಮು. ಕರೆಂಟ್ ಬಂದಿದ್ದು ರಾತ್ರಿ 9 ಗಂಟೆ ಕರೆಂಟ್ ಬಂತು. ನಿಜ ಒಂಥರ ಏನೋ ವಿಚಿತ್ರ ವಿಚಿತ್ರ ಅನಿಸ್ಬಿಡ್ತು. ಫೋನು ಫುಲ್ಲು ಸ್ವಿಚ್ ಆಫ್ ಆಗಿಬಿಟ್ಟಿತ್ತು. ಫೋನ್ ಮತ್ತೆ ಆನ್ ಆಗುತ್ತಾ ಇಲ್ಲಪ್ಪ, ಕರೆಂಟ್ ಬರುತ್ತೆ ಇಲ್ವ ಅಂದ್ಕೊಂಡಿದ್ವಿ. ಸದ್ಯ ರಾತ್ರಿ 9 ಗಂಟೆ ಕರೆಂಟ್ ಬಂತು. ಸದ್ಯ ಇನ್ನು 9 ಗಂಟೆಲೇ ನಾನು ಮತ್ತೆ ಮೊಬೈಲ್ ಚಾರ್ಜ್ ಮಾಡಿಕೊಂಡು ಇನ್ನು ವೀಡಿಯೋ ಎಲ್ಲ ಅಪ್ಲೋಡ್ ಮಾಡಿದೆ. ಇದು ಬೆಳಗ್ಗೆ ಮತ್ತೆ ಎದ್ಬಿಟ್ಟು ಮಾಮೂಲಿ ಕೆಲಸ ಇರುತ್ತೆ ಅದೆಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನು ಇದು ಮಾಡ್ತಾಯಿದ್ವಿ. ಇನ್ನು ನಮ್ಮ ಮನೆಯವರು ನಮ್ಮ ಮಗ ಇಲ್ಲ ಅಲ್ಲಿ ಹಸುಗಳ ಹತ್ರ ಹೋಗಿದ್ರು. ಇನ್ನು ಅವರು ಬರೋಷ್ಟೊತ್ತಿಗೆ ನಾನು ಸ್ವಲ್ಪ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಹೇಳಿ ನಾವು ಮಾಡ್ಕೊತಾ ಇದ್ದೀನಿ. ಈ ಥರ ಜೋಲಿ ಕಟ್ಬಿಡ್ತೀನಿ, ಸೀರೆ ಜೋಲಿ ಕಟ್ಬಿಟ್ಟಂತೂ ಚೆನ್ನಾಗಿ ಮಲ್ಕೊತಾನೆ. ಇನ್ನು ಆ ಕಡೆ ಇಟ್ಟಿದ್ವಲ್ಲ ಬ್ಯಾಗು ಬಟ್ಟೆವೆಲ್ಲ ಕೂಡ ಇಲ್ಲೇ ಇರುತ್ತೆ ಯಾವಾಗ್ಲೂ. ಇನ್ನು ನಾವು ಬಂದಾಗ ಯೂಸ್ ಮಾಡು ಬಟ್ಟೆ ಎಲ್ಲ ಇಲ್ಲೇ ಬಿಟ್ಟೋಗಿರ್ತೀನಿ ಸ್ವಲ್ಪ, ಮತ್ತು ಊರಲ್ಲೂ ಸ್ವಲ್ಪ ಇರ್ತವೆ. ಇನ್ನು ಕೆಲಸ ಎಲ್ಲ ಮುಗಿಸ್ದೆ, ಒಳಗಿಂದ ಕಸಗೆಲ್ಲ ಗೂಡಿಸ್ಬಿಟ್ಟು ಕ್ಲೀನ್ ಮಾಡಿ ಸ್ವಲ್ಪ ನೀರು ಕುಡಿತಾ ಇದ್ದೀನಿ. ನೀರಂತೂ ತುಂಬ ಚೆನ್ನಾಗಿದೆ, ಇಲ್ಲಿ ನೀರು ಕುಡಿಯೋದಕ್ಕೆ ನಂಗೆ ತುಂಬ ಇಷ್ಟ. ಊರಲ್ಲಿ ನೀರು ಸ್ವಲ್ಪ ಸಪ್ಪೆ ಬರುತ್ತೆ, ಇದು ಬೋರ್ ನೀರಾದರೂ ಕೂಡ ಒಂಥರ ಸ್ವೀಟಾಗಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಕುಡಿಯೋಕ್ಕೆ ನೀರು. ನನಗೆ ಊರಲ್ಲಿ ಕುಡಿಯೋ ನೀರೇ ಸಮಾಧಾನ ಆಗೋದಿಲ್ಲ. ಇಲ್ಲಿಗೆ ಬಂದ್ರಂತೂ ಸಾಯಂಕಾಲ ಬಂದ ತಕ್ಷಣವೇ ಒಂದು ಬಾಟ್ಲಿ ಫುಲ್ಲು ಖಾಲಿ ಮಾಡ್ತೀನಿ. ಮತ್ತು ಬೆಳಗ್ಗೆ ಟೈಮು ಅಷ್ಟೇ, ಮನೆಗೆ ಹೋಗೋಷ್ಟೊತ್ತಿಗೆ ಆವಾಗಲೂ ಕೂಡ ಒಂದು ಅರ್ಧ ಬಾಟ್ಲಿನೇ ಮುಗಿಸೋಗಿರ್ತೀನಿ, ಅಷ್ಟು ಚೆನ್ನಾಗಿರುತ್ತೆ ನೀರು ಕುಡಿಯೋದಕ್ಕೆ. ಇನ್ನು ತಗೊಂಡು ಹೋಗೋದಕ್ಕಂತೂ ಆಗೋದಿಲ್ಲ, ಇನ್ನು ಎಷ್ಟು ತೊಗೊಂಡು ಹೋಗ್ತೀವಿ ಹೇಳಿ. ಇನ್ನು ನೀರೆಲ್ಲ ಕುಡಿದ್ಬಿಟ್ಟು ಇನ್ನು ಸ್ವಲ್ಪ ಹೊತ್ತು ನೋಡಿದೆ ನಮ್ಮ ಮನೆಯವರು ಬರ್ತಾರಾ ಇಲ್ಲ ಅಂತ. ಇನ್ನು ಬರ್ತಾ ಇರಲಿಲ್ಲ. ಇನ್ನು ಬಾಕ್ಸ್ ಕೂಡ ಇತ್ತಲ್ವ, ಇನ್ನು ಬಾಕ್ಸ್ ಕೂಡ ತೊಳೆದಿಟ್ಕೊಂಬಿಡೋಣ, ಬಂದ ತಕ್ಷಣ ಹೋದ್ರಾಯ್ತಂತ ಹೇಳಿ ಇವಾಗ ಬಾಕ್ಸ್ ಕೂಡ ನಾನು ತೊಳಿತಾ ಇದ್ದೀನಿ.
ಏನೇ ಹೇಳಿ ಊರೊಳಗಿರೋದಕ್ಕೂ ಈ ಥರ ತೋಟದಲ್ಲಿರೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಏನಾದರೂ ಹೇಳಿ ಊರಿಗಿನ್ನ ಒಂದು ಸ್ವಲ್ಪ ಒಂದು ಅರ್ಧ ಕಿಲೋಮೀಟ್ರ್ 1 ಕಿಲೋಮೀಟ್ರು ದೂರ ಇದ್ರೇ ಚೆಂದ ಅನಿಸುತ್ತೆ. ಈ ಥರ ಹೊಲಗಳಲ್ಲಾಗಲಿ ತೋಟದಲ್ಲಾಗಲಿ ಒಂದು ಪುಟ್ಟ ಮನೆ ಕಟ್ಕೊಂಡು, ಗುಡಿಸಲು ಮನೆ ಆದರೂ ಪರವಾಗಿಲ್ಲ, ನೆಮ್ಮದಿಯಾಗಿರ್ಬೋದು ಫ್ರೆಂಡ್ಸ್. ಇನ್ನು ಊರಲ್ಲಿ <laughs> ಅಂತಂದರೆ ಜನಗಳ ಮಧ್ಯೆ ಕೆಲವರು ಎಲ್ಲರೂ ಚೆನ್ನಾಗಿರ್ತಾರೆ, ಹೊಂದ್ಕೊಂಡು ಹೋಗ್ತಾ ಇರ್ತಾರೆ, ಕೆಲವರು ಹೊಂದ್ಕೊಂಡು ಹೋಗೋದಿಲ್ಲ. ಆ ಚಿಕ್ಕ ಪುಟ್ಟ ವಿಷಯಕ್ಕೂ ಜಗಳಗಳು ಆಗ್ತಾನೇ ಇರ್ತವೆ. ಏನಕ್ಕೋ ಒಂದು ರೀಸನ್ ಇಟ್ಕೊಂಡು ಒಂಥರ ಚೆನ್ನಾಗಿದ್ರೂ ಸಹಿಸೋಲ್ಲ, ಚೆನ್ನಾಗಿಲ್ಲ ಅಂದರೂ ಕೂಡ ಸಹಿಸೋಲ್ಲ. ಆ ಥರ ಜನನೂ ಇರ್ತಾರೆ, ತುಂಬ ಜನ ಇರ್ತಾರೆ. ಅವ್ರ ಜಗಳಗಳಾಗಲಿ, ಅವರು ಮಾತುಗಳಾಗಲಿ, ಅವರು ಒಂದು ಇದಾಗಲಿ ನಮಗೆ ಗೊತ್ತಾಗಬಾರ್ದು, ಯಾರ ಸಹವಾಸನೂ ಬೇಡ, ನೆಮ್ಮದಿಗಿರ್ಬೋದಪ್ಪ, ದೂರ ಇದ್ದು ಬಿಡೋಣ ಅಂತ ಎಷ್ಟೋ ಸರಿ ಅನ್ನಿಸ್ತಾ ಇರುತ್ತೆ. ಬಟ್ ಇಂಥ ಟೈಮ್ಗಳಲ್ಲಿ ಈ ಥರ ಇದ್ರಂತೂ ಎಷ್ಟು ಖುಷಿ ಆಗುತ್ತೆ ಗೊತ್ತಾ. ಊರೊಳಗೆ ಹೋಗೋದಕ್ಕೆ ಮನಸ್ಸು ಬರಲ್ಲ, ಬಿಡತ್ತ ಇಲ್ಲೇ ಇರೋಣ, ಇನ್ನೇನು ಹೋಗೋಣ ಅನ್ನೋಷ್ಟು ಮನಸ್ಸಿಗೆ ಬಂದುಬಿಡುತ್ತೆ. ಆರಾಮಾಗಿರ್ಬೋದು, ಚೆನ್ನಾಗಿರುತ್ತೆ. ಒಂದು ಫ್ಯಾಮಿಲಿ ಅಂತ ಇದ್ರಂತೂ ಆರಾಮಾಗಿರ್ಬೋದು. ಆ ಥರ. ಇನ್ನು ಬೆಳಗ್ಗೆ ಸಾಯಂಕಾಲ ಬಂದ ತಕ್ಷಣವೇ ಮತ್ತೆ ಬೆಳಗ್ಗೆ ಆಗುತ್ತಲ್ಲ, ಮತ್ತೆ ಊರೊಳಗೆ ಹೋಗ್ಬೇಕಲ್ಲಪ್ಪ ಅನ್ನೋ ಅಷ್ಟು ಒಂಥರ ಅನಿಸ್ಬಿಡುತ್ತೆ. ಬಟ್ ಅನಿವಾರ್ಯ, ಹೋಗಲೇಬೇಕು, ಇರೋದಕ್ಕಂತೂ ಆಗೋದಿಲ್ಲ. ಇನ್ನು ನಾವು ಯಾವಾಗಲೂ ಇದ್ರಂತೂ ಬೇಜಾರು ಮಾಡ್ಕೋಬೇಕು, ಇನ್ನು ಓಡಾಡ್ಕೊಂಡಿದ್ದೀವಲ್ವ, ಏನೂ ಅನಿಸೋದಿಲ್ಲ, ಆರಾಮಾಗಿ ಹೋಗೋದು ಬರೋದು ಆ ಥರ ಇದು ಮಾಡ್ಕೊಂಡಿರ್ತೀವಿ. ನನಗಂತೂ ಲೈಫಲ್ಲಿ ಮರೆಯೋದಕ್ಕೆ ಆಗೋದಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಈ ಥರ ಎಲ್ಲ ತೋಟದಲ್ಲೆಲ್ಲ ಇರೋದು. ಒಂಥರ ಖುಷಿ ಕೊಡುತ್ತೆ ಆ ವಾತಾವರಣನೇ. ಎಷ್ಟು ಖುಷಿ ಕೊಡುತ್ತಂದರೆ, ಬೇಗ ಹೋಗ್ಬೇಕಲ್ಲ ತೋಟಕ್ಕೆ, ಅಲ್ಲೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಬೇಕಲ್ಲ, ಅಲ್ಲೇ ಇರಬೇಕಲ್ಲ ಅನ್ನೋಷ್ಟು ನನಗೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ಜಾಸ್ತಿ ಕೂಡ ನಾನು ಮನೇಲಿ ಜಾಸ್ತಿ ಇರೋದಿಲ್ಲ, ಬೇಗನೆ ಹೋಗ್ಬಿಟ್ಟು ಇನ್ನು ಕೆಲಸಗಳೆಲ್ಲ ಮುಗಿಸ್ಕೊಂಡು ಒಂದು 3 ಗಂಟೆ 4 ಗಂಟೆ ಅಷ್ಟೊತ್ತಿಗೆ ಅಡುಗೆ ಎಲ್ಲ ಮಾಡಿಬಿಟ್ಟು ಇನ್ನು ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದ್ರೆ ಬಂದು ಕರ್ಕೊಂಡು ಬಂದುಬಿಡ್ತಾರೆ. ಆವಾಗ ಅಲ್ಲಿ ಹೋದ ತಕ್ಷಣ ಇನ್ನು ನಮ್ಮ ಕಲ್ಯಾಣ ಜೊತೆ ಆಟಾಡ್ಕೊಂಡು, ಇನ್ನು ಅಲ್ಲಿ ಹಸುಗಳಿದೆ ಅಲ್ವಾ, ಹಸುಗಳೆಲ್ಲ ನೋಡಿಕೊಂಡು ಆರಾಮಾಗಿರ್ಬೋದು. ಆ ವಾತಾವರಣ ಎಲ್ಲ ನೋಡಿಕೊಂಡು ಗಿಡಗಳನ್ನೆಲ್ಲ ಸ್ವಲ್ಪ ಇರುವಾಗ ಇರೋಷ್ಟು ದಿನ ಸ್ವಲ್ಪ ನೆಮ್ಮದಿಯಾಗಿ ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡಬೇಕನ್ನೋದು ನನಗೆ ಆಸೆ. ಅದಕ್ಕೋಸ್ಕರ ಜಾಸ್ತಿ ಟೈಮ್ ಎಲ್ಲ ಕೂಡ ತೋಟದಲ್ಲೇ ಇರೋಕೆ ಇಷ್ಟಪಡ್ತೀನಿ ನಾನು. ಇನ್ನು ಇವಾಗ ಅತ್ತೆ ಕೂಡ ಇರೋದಿಲ್ಲಲ್ಲ ಮನೆಯಲ್ಲಿ, ಕೆಲ್ಸಕ್ಕೆ ಹೋಗ್ತಾರೆ ಅವರು. ಇನ್ನು ಮನೆ ಕೆಲಸ ಕೂಡ ಮಾಡಲೇಬೇಕಾಗುತ್ತೆ. ಇನ್ನು ಮಾವ ಒಬ್ಬರು ಇರ್ತಾರಲ್ವ, ಇನ್ನು ಹೋಗ್ಬಿಟ್ಟು ಸ್ವಲ್ಪ ಮನೆ ಕೆಲಸ ಮುಗಿಸ್ಬಿಟ್ಟು ಅಡುಗೆ ಕೆಲಸ ಮಾಡಿದ್ರೆ ಇನ್ನು ನಮ್ಮ ಅತ್ತೆ ಬಂದುಬಿಟ್ಟು ಅವರು ಬಂದ ತಕ್ಷಣ ಸ್ವಲ್ಪ ಹೊತ್ತು ಆರಾಮ್ಸೆ ಇರ್ತಾರೆ. ಇಲ್ಲ ಅವರೇ ಕೆಲ್ಸಕ್ಕೆ ಹೋಗಿ ಬಂದು ಮನೇಲೆಲ್ಲ ಮಾಡ್ಕೋಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಇನ್ನು ನಾನು ಇನ್ನೆಷ್ಟು ದಿನ ಇಲ್ಲಿರ್ತೀನೋ ಗೊತ್ತಿಲ್ಲ, ಇರುವಷ್ಟು ದಿನ ಸ್ವಲ್ಪ ಹೆಲ್ಪ್ ಮಾಡ್ತೀನಿ. ಅವರು ಕೂಡ ಸ್ವಲ್ಪ ದುಡ್ಕೊಳ್ಳಿ, ಮನೆಯಲ್ಲಿ ಖರ್ಚು ಅದು ಇದು ಇರುತ್ತಲ್ವ, ಅದಕ್ಕೋಸ್ಕರ ಹೋಗ್ತೀನಿ ಅಂತ ಹೇಳ್ತಾ ಇರ್ತಾರೆ. ಇನ್ನು ಹೋಗಬೇಡ ಅಂತಲೂ ಹೇಳೋದಕ್ಕಾಗೋದಿಲ್ಲ. ಇನ್ನು ಫೈನಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಇನ್ನು ಹೋಗ್ತಾ ಇದ್ದೀನಿ. ಆಗಲೇ ನಮ್ಮ ಕಲ್ಯಾಣ ನಮ್ಮ ಮನೆಯವರು ಗೇಟ್ ಹತ್ರ ಹೋಗಿದ್ರು, ಇನ್ನು ಗೇಟ್ ಹತ್ರ ಹೋಗ್ತಾ ಇದ್ದೀನಿ. ಇಲ್ಲಿಗೆ ಬಂದ್ರಂತೂ ಜಾಸ್ತಿ ವಾಕ್ ಮಾಡೋದೇ ಆಗುತ್ತೆ ನನ್ನ ಕೆಲಸ, ಬರೇ ವಾಕ್ ಮಾಡೋದೇನೆ.
ಇಲ್ಲೇ ಒಂದು ಸ್ವಲ್ಪ ದಿನ ಇದ್ಬಿಟ್ರಂತೂ ಇನ್ನು ವೆಯ್ಟ್ ಲಾಸ್ ಆರಾಮ್ಸೆ ಮಾಡ್ಬೋದು, ಅಷ್ಟು ವಾಕ್ ಆಗುತ್ತೆ ನನಗೆ. ಇನ್ನು ಜಾಸ್ತಿ ನಾನು ಗಾಡಿಯಲ್ಲಿ ಕೂಡ ಓಡಾಡೋದಿಲ್ಲ. ಇನ್ನು ಊರೊಳಗೆ ಹೋದರೆ ಮಾತ್ರ ಓಡಾಡ್ತೀನಿ, ಅಷ್ಟು ಬಿಟ್ರಂತೂ ಇನ್ನು ತೋಟದಲ್ಲಿದ್ರಂತೂ ಫುಲ್ಲು ನಡ್ಕೊಂಡು ಹೋಗೋದು, ನಡ್ಕೊಂಬರೋದು, ಮತ್ತು ಸುತ್ತಾಡೋದು, ಆ ಥರ ಎಲ್ಲ ಆಗ್ತಾಯಿರುತ್ತೆ. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ನೀರು ಚೆನ್ನಾಗಿ ಕುಡಿತಾ ಇದ್ದೀನಿ. ಆರೋಗ್ಯದ ಮೇಲೆ ಗಮನ ಕೂಡ ಕೊಡಬೇಕಲ್ವ, ಚೆನ್ನಾಗಿ ನೀರು ಕುಡಿದ್ಬಿಟ್ಟು ಇನ್ನು ಫುಲ್ಲು ಏನು ಕೂಡ ಕೆಮಿಕಲ್ ಇಲ್ಲ, ಏನು ಹೊಗೆ ಇಲ್ಲ, ಏನಿಲ್ಲ, ಫುಲ್ಲು ನ್ಯಾಚುರಲ್ ಆಗಿರುತ್ತೆ ಗಾಳಿ ಮಾತ್ರ ಅಷ್ಟು ಚೆನ್ನಾಗಿ ಬರುತ್ತೆ. ಆ ಗಾಳೀಲಿ ಆ ಗಿಡ, ಆ ಮರ, ಎಷ್ಟು ಪಕ್ಷಿಗಳಿದಾವೆ ಗೊತ್ತಾ, ಸಖತ್ತು ಪಕ್ಷಿಗಳಿರ್ತವೆ. ಇನ್ನು ಎದ್ದ ತಕ್ಷಣವೇ ಒಂದು ಸ್ವಲ್ಪ ಹೊತ್ತು, ಒಂದು ಕಾಲು ಗಂಟೆ ಏನೋ ಅದೆಲ್ಲ ಸ್ವಲ್ಪ ಸುತ್ತಾಡ್ಕೊಂಡು ಆರಾಮ್ಸೆ ಇರ್ತೀನಿ. ಆಮೇಲೆ ಮಿಕ್ಕಿರೋ ಕೆಲಸಗಳು ಸ್ಟಾರ್ಟ್ ಮಾಡ್ಕೊತಾ ಇರ್ತೀನಿ. ಇನ್ನು ಮನೆ ಕೂಡ ಬಂದ್ವಿ. ಇನ್ನು ಅತ್ತೆ ಕೂಡ ಕೆಲ್ಸಕ್ಕೆ ಹೋದರು. ಕೆಲ್ಸಕ್ಕೆ ಹೋಗಿ ಇನ್ನು ಊಟ ಈಗ ಎಲ್ಲನೂ ಆಯಿತು. ಆಮೇಲೆ ಬಂದು ಇಲ್ಲ ಮಕ್ಕಳು ಆಟ ಆಡ್ತಾ ಇದ್ದಾರೆ. ಈ ಪ್ರಕೃತಿ ಮತ್ತು ಮೌರ್ಯ ಬಂದಿದ್ದರು. ಇವರು ಕೂಡ ನಮ್ಮ ರಿಲೇಷನ್ ಆಗಬೇಕು. ಇನ್ನು ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಇನ್ನು ಆಟ ಆಡಿಕೊಂಡು ಅವ್ರ ಪಾಡಿಗೆ ಅವರು ಸುಸ್ತಾಗಿ ಇನ್ನು ಎಲ್ಲರೂ ಕೂಡ ಮನೆಗೆ ಹೋದರು. ಮನೆಗೆ ಹೋದ್ಮೇಲೆ ಇನ್ನು ಕಲ್ಯಾಣನಿಗೆ ಮಧ್ಯಾಹ್ನ ಟೈಮ್ ಆಗಿತ್ತು, ಒಂದು 2:30 ಆಗಿತ್ತು. ಇನ್ನು ಅವನಿಗೆ ಸ್ವಲ್ಪ ಸ್ನಾನ ಮಾಡಿಸ್ಬಿಟ್ಟು ಚೆನ್ನಾಗಿ ಮಲಗಿಸ್ಬಿಟ್ಟೆ. ಸಿಕ್ಕಾಪಟ್ಟೆ ಮಣ್ಣಲ್ಲಿ ಆಡ್ತಾನೆ, ಎಷ್ಟು ಹೇಳಿದ್ರು ಕೂಡ ಅವನು ಇದೇ ಮಾಡೋದಿಲ್ಲ. ಇನ್ನು ಆಡ್ಕೊಳ್ಳಿ ಬಿಡು ಅಂತ ಹೇಳ್ಬಿಟ್ಟು ಇನ್ನು ಲಾಸ್ಟಲ್ಲಿ ಸ್ನಾನ ಮಾಡಿಸಿ ನೀಟಾಗಿ ಮಲಗಿಸ್ದೆ. ಮತ್ತು ಸಾಯಂಕಾಲ ಎದ್ದರೆ ಹೋಗೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ. ಇನ್ನು ಮಧ್ಯಾಹ್ನ ಟೈಮು ಊಟ ಮಾಡೋದಕ್ಕೆ ಆಗ್ತಾಯಿಲ್ಲ, ಮನಸ್ಸೇ ಬರ್ತಾಯಿಲ್ಲ ಬಿಡು. ಬೆಳಗ್ಗೆ ಸ್ವಲ್ಪ ಲೇಟಾಗಿ ಊಟ ಮಾಡ್ತೀನಿ, ಇನ್ನು ಮಧ್ಯಾಹ್ನ ಅಂತೂ ಊಟ ಮಾಡೋದಕ್ಕೆ ಆಗೋದಿಲ್ಲ. ಇನ್ನು ಮಾವ ಇರ್ತಾರಲ್ವ, ಮಾವನಿಗೂ ಅಷ್ಟೇ ಯಾವಾಗಲೂ ಟೀ ಇರಬೇಕು, ಇನ್ನು ನನಗೂ ಅಷ್ಟೇ ಯಾವಾಗಲೂ ಟೀ ಇರಬೇಕು. ಅದಕ್ಕೆ ಟೀ ಮಾಡಿಕೊಂಡು ಕುಡಿತಾ ಇರ್ತೀವಿ. ಇನ್ನು ಟೀ ಮಾಡಿಬಿಟ್ಟು ಮಾವನಿಗೆ ಕೊಟ್ಬಿಟ್ಟು, ಇನ್ನು ಎರಡೆರಡು ರಸ್ಕ್ ಇತ್ತು, ನಮ್ಮ ಕಲ್ಯಾಣ ತಿಂದಿರಲಿಲ್ಲ, ಕಲ್ಯಾಣನಿಗೋಸ್ಕರ ಅಂತ ತಂದಿಟ್ಟರೆ ಅವನು ಅಸಲು ತಿಂತಾನೇ ಇಲ್ಲ, ಸುಮ್ಮನೆ ಬಿಟ್ಬಿಟ್ರೆ ಹಂಗೆ ಇದಾಗುತ್ತೆ ಅಂತ ಹೇಳಿಬಿಟ್ಟು ಒಂದೆರಡು ರಸ್ಕ್ ತೊಗೊಂಡು ತಿಂತಾಯಿದ್ದೀನಿ. ಏನೋ ಒಂಥರ. ಆಮೇಲೆ ನೆಕ್ಸ್ಟು ಕೆಲಸಗಳೆಲ್ಲ ಸ್ಟಾರ್ಟ್ ಮಾಡ್ಕೋಬೇಕು. ಇನ್ನು ಅಡುಗೆ ಕೆಲಸ ಮತ್ತು ತೋಟಕ್ಕೆ ಹೋಗೋದು ಅದೆಲ್ಲ ಕೂಡ ಇರುತ್ತೆ. ಓಕೆ ಫ್ರೆಂಡ್ಸ್, ಈ ಚಿಕ್ಕ vlog ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.